ಹಾಳು ಹಾಳೆಲ್ಲ ಬಾಳೆನ್ನುತಿರ್ದೊಡೆಯುಮದ ರೂಳಿಗವ ತಪ್ಪಿಸುವ ಜಾಣನೆಲ್ಲಿಹನು? ಊಳಿಗವೊ ಕಾಳಗವೊ ಕೂಳ್ಕರೆಯೊ ಗೋಳ್ಕರೆಯೊ ಬಾಳು ಬಾಳದೆ ಬಿಡದು ಮಂಕುತಿಮ್ಮ.
ನಾವು ಈ ರೀತಿ ಹೇಳೋರ್ನ ಕೇಳೇ ಇರ್ತೀವಿ, ಈ ಜೀವನನೇ ಚೆನ್ನಾಗಿಲ್ಲ, ಈ ಜೀವನನೇ ವೇಸ್ಟು, ಯಾಕೆ ಈ ಜೀವನ ಅಂತೆಲ್ಲ ಹೇಳ್ತಿರ್ತಾರೆ, ಕೇಳಿದೀವಿ. ಆದರೆ ಈ ಬದುಕೋದ್ರಿಂದ ಪಾರಾಗುವುದನ್ನು ಯಾರಾದರೂ ಕಂಡುಹಿಡಿದಿದ್ದೀರಾ? ಯಾ ಎಂಥ ಶ್ರೀಮಂತನೇ ಆಗಿರಲಿ, ಎಂಥ ಬಡವನೇ ಆಗಿರಲಿ, ಎಲ್ಲರೂ ಕೂಡ ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟದಿಂದ ಅವ್ನು ಪಾರಾಗಲೇಬೇಕು. ಅವ್ನು ಶ್ರೀಮಂತ ಆದ ತಕ್ಷಣ ಈ ಬ ಈ ರೀತಿ ಬದುಕೋದೇ ಬೇಡ, ಇದರಿಂದ ಹೊರಗುಳಿಯೋಣ ಅಂತೇನು ಬೇರೆ ಚಾಯ್ಸೇ ಇಲ್ಲ, ಬದುಕಲೇಬೇಕು.
ಹ್ಮ್
ಅದರಿಂದ ಗುಂಡಪ್ಪನವ್ರು ಅದನ್ನೇ ನೆನ್ಪು ಮಾಡ್ತಾರೆ. ಅಂದರೆ ನಿನಗೆ ಎಂಥ ಕಷ್ಟನೇ ಇರಲಿ, ಏನೇ ಇರಲಿ, ಅದನ್ನ ನೀನು ಅದರಿಂದ ಪಾರಾಗಬೇಕು, ಬದುಕಬೇಕು. ಬದುಕೋದಂತೂ ನಿಶ್ಚಿತ, ಇಲ್ಲ ಸಾಯ್ಬೇಕಷ್ಟೆ, ಬೇರೆ ವಿಧಿಲ್ಲ. ಅದಕ್ಕೆ ದಾಸರು ಹೇಳ್ತಾರೆ, ಈಸಬೇಕು ಇದ್ದು ಜಯಿಸಬೇಕು ಅಂತ. ಇದನ್ನ ನೆನ್ಪು ಮಾಡ್ಕೊಳ್ತಾ ನಮ್ಮ ಜೀವನದಲ್ಲಿ ಮುಂದೆ ಹೋಗೋಣ ಅಂತ ನನ್ಗನ್ಸುತ್ತೆ. ನಿಮ್ಗೇನನ್ಸುತ್ತೆ? ನಮಸ್ಕಾರಗಳು.
ನಮಸ್ಕಾರಗಳು.